ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 720ನೇ ಪದ್ಯ. ಹೊಸತನೇ ಬಾಳು ಹಳಸಿಕೆಯೆಲ್ಲ ಸಾವು ಬಿಡು, ರಸವು ನವನವತೆಯಿಂದ ಅನುದಿನವು ಹೊಮ್ಮಿ, ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ, ಪಸುರುತಿರೆ ಬಾಳ್ಜಲುವು ಮಂಕುತಿಮ್ಮ. ಇಲ್ಲಿ DVಜಿಯವರು ಎಷ್ಟು ಸುಂದರವಾಗಿ ನಾವು ಯಾವ ತರಹದ ಒಂದು ಜೀವನವನ್ನು ನಡೆಸಬೇಕು ಅನ್ನೋದಕ್ಕೆ ಇಲ್ಲಿ ಹೇಳ್ತಾರೆ. ಹೊಸತನೇ ಬಾಳು ಹಳಸಿಕೆಯೆಲ್ಲ ಸಾವು ಬಿಡು ಅಂದರೆ every day is a new day ಅಂತ ಹೇಳ್ತೀವಲ್ವ, ಆ ಥರ ಜೀವನದಲ್ಲಿ ಒಂದು ಹೊಸತನ ಇರಬೇಕು. ಜೀವನ ಆಗಲೇ ಒಂದು ಸ್ವಾರಸ್ಯಮಯವಾಗಿ ಇರೋಕ್ಕೆ ಸಾಧ್ಯ, ಆವಾಗ ನೀರಸವಾಗಲ್ಲ ಅಲ್ವಾ. ಒಂದು ಹೊಸತನ, ಮನುಷ್ಯನ ಸ್ವಭಾವ, ಮನಸ್ಸಿನ ಸ್ವಭಾವ ಅದೇ ಏನೋ ಒಂದು ಹೊಸದು ಹುಡುಕ್ತಾ ಇರುತ್ತೆ ಅಲ್ವಾ. ಹಾಗೆ ಜೀವನದಲ್ಲೂ ನಾವು ಒಂದು ಹೊಸತನವನ್ನು ದಿನವಲ್ಲೂ ಕಾಣ್ತಾ ಇರಬೇಕು. ಹಳಸಿಕೆಯೆಲ್ಲ ಸಾವು ಬಿಡು ಅಂದರೆ ಹಳೇದೆಲ್ಲ ಅದನ್ನು ಸಾಯಕ್ಕೆ ಬಿಟ್ಬಿಡು, ಅಂದರೆ ಅದನ್ನು ಮರೆತು ಬಿಡು, ಹೋಗಿದ್ದು ಆಗಿದ್ದು ಆಗೋಯ್ತು, ಬೈಗೋನ್ is bygone ಅಂತ ಹೇಳ್ತೀವಲ್ವ, ಆ ಥರ ಏನು ನಡೆದು ಹೋಗಿದೆಯೋ ಏನಾಗಿದೆಯೋ ಅದನ್ನು ಮರೆತು ಇವತ್ತಿನ ದಿನ ನಿನ್ನ ಹತ್ರ ಇದೆ, ಇವತ್ತು ನಿನಗೆ ಒಂದು ಹೊಸ ದಿನ, ಅದನ್ನು ಒಂದು ಎಂಥೂಸಿಯಾಸಮಿಂದ, ಒಂದು ಖುಷಿಯಿಂದ, ಹೊಸತನದಿಂದ ನೀನು ಬಾಳು ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ರಸವು ನವನವತೆಯಿಂದ ಅನುದಿನವು ಹೊಮ್ಮಿ, ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ, ಪಸುರಿತಿರೆ ಬಾಳ್ಚೆಲುವು ಮಂಕುತಿಮ್ಮ. ಎಷ್ಟು ಸುಂದರವಾಗಿ ನೋಡಿ, ನಮ್ಮ ಜೀವನ ಯಾವಾಗ ಒಂದು ನವನವತೆಯಿಂದ ತುಂಬಿದ್ದಾಗ, ಅಂದರೆ ಅದರಲ್ಲಿ ಒಂದು ಖುಷಿ, ಸಂತೋಷ, ಓ ಇವತ್ತಿನ ದಿವಸ ನಾನು ಚೆನ್ನಾಗಿರ್ತೀನಿ ಅಂತ ಯಾವುದೇ ಒಂದು ನಾವು ಸಿಚುಯೇಷನ್ನಲ್ಲಿ ಇರಲಿ, ನಮ್ಮ ಮನಸ್ಸು ಯಾವ ತರಹ ನಾವು ಅದನ್ನು ಹೇಳಿ ನಾವು ಅದನ್ನು ನಮ್ಮ ಮನಸ್ಸನ್ನು ಅದರ ನಮ್ಮ ಪ್ರಕಾರ ಮಾಡ್ಕೋಬೋದು ಅನ್ನೋದಕ್ಕೆ ಯಾವಾಗ ನಾವು ಒಂದು ನವನವತೆಯನ್ನು ಕಾಣ್ತೀವೋ ಜಗದಲ್ಲಿ, ಆಗ ನಮ್ಮ ನಡೆಯಲ್ಲಿ, ನುಡಿಯಲ್ಲಿ, ನೋಟದಲ್ಲಿ ಎಲ್ಲದೂ ಒಂದು ಏನೋ ಒಂದು ಹೊಸದು, ಹಾಗೆ ಅದು ಒಂದು ಶ್ರೇಷ್ಠವಾದದ್ದು ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಪಸರುತಿರೆ ಬಾಳ್ಚೆಲುವು ಅಂದರೆ ಎಲ್ಲ ಕಡೆ ಈ ಥರ ಒಂದು ನಾವು ಹೊಸತನವನ್ನು ಕಾಣ್ತಾ ಇದ್ದರೆ ನಮಗೆ ಆಗ ಬಾಳಿನಲ್ಲಿ ಎಲ್ಲವೂ ಸುಂದರವಾಗಿ ಅಂತ ಅನಿಸತ್ತೆ. ಎಷ್ಟು ಸತ್ಯ ಅಲ್ವಾ ಇದು, ನಮ್ಮೆಲ್ಲರ ಅನುಭವಕ್ಕೂ ಬಂದಿರತ್ತೆ. ಯಾಕಂದರೆ ದುಃಖವಾಗಿದ್ದರೂ ಜೀವನ ನಡೆಸಲೇಬೇಕು, ಸುಖವಾಗಿದ್ದರೂ ಜೀವನ ನಡೆಸಲೇಬೇಕು. ದುಃಖ ಯಾರಿಗೆ ಇಲ್ಲ, ಅದು ಶ್ರೀಮಂತರಾಗಲಿ ಬಡವರಾಗಲಿ ಪ್ರತಿಯೊಬ್ಬರಿಗೂ ಸುಖ ದುಃಖಗಳು ದ್ವಂದ್ವ ಅಲ್ವಾ. ಈ ಜೀವನವೇ ದ್ವಂದ್ವ ನಾವು ಹೇಳ್ತೀವಲ್ವ.
ಏನು ಹುಟ್ಟು ಸಾವು, ಬಿಸಿ ತಣ್ಣಗೆ, ಮೇಲೆ ಕೆಳಕ್ಕೆ, ಅಥವಾ ಸುಖ ದುಃಖ, ಲಾಭ ನಷ್ಟ, ಇದೆಲ್ಲ ದ್ವಂದ್ವಗಳೇ ಅಲ್ವಾ? ಆ ಥರ ಜೀವನದಲ್ಲಿ ಸುಖ ದುಃಖಗಳು ಇದ್ದಿದ್ದೇ. ಆ ದುಃಖವನ್ನು ಮೆಟ್ಟಿ ನಿಂತು ಯಾವಾಗ ನಾವು ಓ ನಮಗೆ ಏನಿದೆಯೋ ಅದರಲ್ಲಿ ನಾವು ಸುಖವಾಗಿರಬೇಕು ಅನ್ನೋ ಒಂದು ಮನೋಭಾವವನ್ನು ಹೊಂದಿದಾಗ ಪ್ರತಿನಿತ್ಯವೂ ನಮಗೆ ಒಂದು ನಿತ್ಯೋತ್ಸವ ಅಂತ ಏನು ಹೇಳ್ತೀವೋ ಆ ಥರ ಒಂದು ಅನ್ನಿಸತ್ತೆ. ಅದು ನನಗೆ ಅಪರ್ಣಳ ಜ್ಞಾಪಕ ಬರುತ್ತೆ ಇಲ್ಲಿ. ಅಪರ್ಣ ಎಲ್ಲರಿಗೂ ಗೊತ್ತು ಅಲ್ವಾ, ಎಂತಹ ಮೃತ್ಯುವನ್ನು ಹೊಂದಿದ್ಲು ಅವಳು. ಆದರೆ ಅವಳು ಹೇಳ್ತಾ ಇದ್ದಿದ್ದು ಜೀವನ ನಿತ್ಯೋತ್ಸವ, ಒಂದು ಹೂವು ಅರಳೋದನ್ನು ಅದನ್ನು ಎಂಜಾಯ್ ಮಾಡಬೇಕು, ಒಂದು ಮಗು ನಗ್ತಾ ಇರೋದನ್ನು ನೋಡಿ ಎಂಜಾಯ್ ಮಾಡಬೇಕು ಅಂತ. ಎಷ್ಟು ಒಂದು ಅವಳ ವಿಚಾರಗಳನ್ನ ನೆನೆಸ್ಕೊಂಡ್ರೆ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಒಂದು ವ್ಯಕ್ತಿತ್ವ, ಆ ಒಂದು ವ್ಯಕ್ತಿತ್ವ ನಮ್ಮಲ್ಲಿ ಇದ್ದಾಗ ನಾವು ಪ್ರತಿದಿನ ಒಂದು ಹೊಸತನವನ್ನು ಕಾಣ್ತಾ ಇರ್ತೀವಿ, ಹೊಸದೊಂದು ಕಲಿತಿರ್ತೀವಿ ಹಾಗೂ ಹೊಸದೊಂದು ನುಡಿತಿರ್ತೀವಿ. ಆ ಥರ ಒಂದು ಜೀವನವನ್ನು ನಾವು ನಡೆಸಬೇಕು ಅಂತ ಇಲ್ಲಿ ನಮಗೆ DVG ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.